Hi ಸ್ನೇಹಿತರೆ, ಎಲ್ಲ ಉದ್ಯೋಗಾಕಾಂಕ್ಷಿಗಳಿಗೆ ನಮಸ್ಕಾರ. Welcome to Aravind Nayak KSP YouTube channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಖಾಲಿ ಇದ್ದಂತಹ 310 ಅರಣ್ಯ ವೀಕ್ಷಕ ಫಾರೆಸ್ಟ್ ವಾಚರ್ ಹುದ್ದೆಗಳ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ Karnataka Forest Department forest watcher ಹುದ್ದೆಯ 1:20 ಪ್ರಾವಿಷನಲ್ ಲಿಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳು ಈ ಒಂದು ಲಿಸ್ಟ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಈ ಒಂದು ಲಿಸ್ಟ್ ಅನ್ನು ವೆಬ್ಸೈಟ್ ನಲ್ಲಿ ತಮಗೆ ಹುಡುಕೋದು ಕಷ್ಟ ಆದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಪ್ರತಿಯೊಂದು ವೃತ್ತದ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯ PDF link ಅನ್ನ ಕೊಟ್ಟಿರ್ತೇನೆ. ಅವಶ್ಯಕತೆ ಇರುವವರು ಲಿಂಕ್ ಕ್ಲಿಕ್ ಮಾಡುವ ಮೂಲಕ ಡೌನ್ಲೋಡ್ ಮಾಡಿಕೊಂಡು ನೋಡಿಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ದೈಹಿಕ ಪರೀಕ್ಷೆ ಫಿಸಿಕಲ್ ಟೆಸ್ಟ್ ಅನ್ನ ಯಾವ ದಿನಾಂಕದಂದು ನಡೆಸಲಾಗುತ್ತದೆ ಹಾಗೂ ದೈಹಿಕ ಪರೀಕ್ಷೆಯನ್ನು ಯಾವ ರೀತಿ ನಡೆಸಲಾಗುತ್ತದೆ, ಹೈಟು, ಚೆಸ್ಟ್, ವೇಟ್ ಹಾಗೂ running, high jump, long jump ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ವೃಂದ ಮತ್ತು ನೇಮಕಾತಿ ನಿಯಮ ಹಾಗೂ ಅಧಿಸೂಚನೆಯಲ್ಲಿನ ಷರತ್ತುಗಳ ನಿಯಮಾನುಸಾರವಾಗಿ ದೈಹಿಕ ಪರೀಕ್ಷೆಗಳಿಗೆ ಅರ್ಹತೆ ಪಡೆದಂತಹ ಅಭ್ಯರ್ಥಿಗಳ 1:20 ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿದಂತಹ ವೃತ್ತಗಳು ಯಾವುವು ಅಂದ್ರೆ ಚಾಮರಾಜನಗರ, ಧಾರವಾಡ, ಬೆಂಗಳೂರು, ಶಿವಮೊಗ್ಗ ಹಾಗೂ ಮಂಗಳೂರು ವೃತ್ತದಲ್ಲಿ ಈ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಓಕೆ ಸ್ನೇಹಿತರೆ, ಹಾಗಾದ್ರೆ ಈ ಒಂದು ಫಿಸಿಕಲ್ ಟೆಸ್ಟ್ ಬಗ್ಗೆ ನೋಡುವುದಾದ್ರೆ ಮೊದಲನೇದಾಗಿ ಹೈಟ್, ಅಭ್ಯರ್ಥಿಗಳ ಎತ್ತರ. ಪುರುಷ ಅಭ್ಯರ್ಥಿಗಳಿಗೆ 163 ಸೆಂಟಿಮೀಟರ್ ಎತ್ತರವಿರಬೇಕು ಹಾಗೂ ಮಹಿಳಾ ಅಭ್ಯರ್ಥಿಗಳು 150 ಸೆಂಟಿಮೀಟರ್ ಎತ್ತರವಿರಬೇಕು. ಇನ್ನು ಎದೆಯ ಸುತ್ತಳತೆ ಚೆಸ್ಟ್ ವಿಷಯ ಬಗ್ಗೆ ನೋಡುವುದಾದ್ರೆ ಪುರುಷ ಅಭ್ಯರ್ಥಿಗಳು ನಾರ್ಮಲ್ ಆಗಿ 79 ಸೆಂಟಿಮೀಟರ್ ಎದೆಯ ಸುತ್ತಳತೆ ಇರಬೇಕು. ಇನ್ನು ಎಕ್ಸ್ಪೆಂಡ್ ಮಾಡಿದಾಗ, ಉಬ್ಬಿಸಿದಾಗ 5 ಸೆಂಟಿಮೀಟರ್ ಎದೆಯನ್ನು ಉಬ್ಬಿಸಬೇಕಾಗಿರುತ್ತದೆ. ಹಾಗೆ ನೆಕ್ಸ್ಟ್ ರನ್ನಿಂಗ್ ಬಗ್ಗೆ ನೋಡುವುದಾದ್ರೆ ಪುರುಷ ಅಭ್ಯರ್ಥಿಗಳಿಗೆ 1600 ಮೀಟರ್ ರನ್ನಿಂಗ್ ಅನ್ನ 7 ನಿಮಿಷಗಳಲ್ಲಿ ಪೂರ್ಣಗೊಳಿಸಬೇಕಾಗಿರುತ್ತದೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ 1000 ಮೀಟರ್ ಅಂದ್ರೆ 1 ಕಿಲೋಮೀಟರ್ ರನ್ನಿಂಗ್ ಅನ್ನ 6 ನಿಮಿಷಗಳಲ್ಲಿ ಪೂರ್ಣಗೊಳಿಸಬೇಕಾಗಿರುತ್ತದೆ. ಹಾಗೆ ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಇನ್ನುಳಿದ ಫಿಸಿಕಲ್ ಟೆಸ್ಟ್ಗಳೆಂದರೆ 100 meter running, high jump, long jump, shot put and ಪುರುಷರಿಗೆ 800 ಮೀಟರ್ ರನ್ನಿಂಗ್, ಮಹಿಳೆಯರಿಗೆ 200 ಮೀಟರ್ ರನ್ನಿಂಗ್. ಸ್ನೇಹಿತರೆ, ಇವುಗಳಲ್ಲಿ ತಾವುಗಳು ಕಂಪಲ್ಸರಿಯಾಗಿ 3 ಫಿಸಿಕಲ್ ಟೆಸ್ಟ್ ಅನ್ನ ಪಾಸ್ ಆಗಲೇಬೇಕಾಗಿರುತ್ತದೆ. ಹಾಗಾದ್ರೆ ಅವು ಎಷ್ಟು ನಿಮಿಷದಲ್ಲಿ ಪೂರ್ಣಗೊಳಿಸಬೇಕು ಅಂತೇಳಿ ನೋಡುವುದಾದ್ರೆ 100 ಮೀಟರ್ ರನ್ನಿಂಗ್ ಅನ್ನ ಪುರುಷ ಅಭ್ಯರ್ಥಿಗಳು 15 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು ಹಾಗೂ ಅದೇ 100 ಮೀಟರ್ ರನ್ನಿಂಗ್ ಅನ್ನ ಮಹಿಳಾ ಅಭ್ಯರ್ಥಿಗಳು 18.5 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಓಕೆ ಸ್ನೇಹಿತರೆ, ಹಾಗಾದ್ರೆ ಹೈ ಜಂಪ್ ಬಗ್ಗೆ ನೋಡುವುದಾದ್ರೆ ಪುರುಷ ಅಭ್ಯರ್ಥಿಗಳು 1.20 ಮೀಟರ್ ಎತ್ತರವನ್ನು ಜಿಗಿಯಬೇಕಾಗಿರುತ್ತದೆ. ಇದಕ್ಕೂ ಸಹ 3 ಚಾನ್ಸ್ಗಳಿರ್ತವೆ. ಆ ಒಂದು 3 ಚಾನ್ಸ್ಗಳಲ್ಲಿ ಕಂಪ್ಲೀಟ್ ಮಾಡಬೇಕು. ಅಭ್ಯರ್ಥಿಗಳಿಗೆ 0.90 ಮೀಟರ್ ಎತ್ತರ ಜಿಗಿಯಬೇಕಾಗಿರುತ್ತದೆ. ಇದಕ್ಕೂ ಸಹ 3 ಚಾನ್ಸ್ಗಳಿರ್ತವೆ. ಅವರು 3 ಚಾನ್ಸ್ಗಳಲ್ಲಿ ಪೂರ್ಣಗೊಳಿಸಬೇಕು. ಹಾಗೂ ಲಾಂಗ್ ಜಂಪ್ ಬಗ್ಗೆ ನೋಡುವುದಾದ್ರೆ ಪುರುಷ ಅಭ್ಯರ್ಥಿಗಳಿಗೆ 3.80 ಮೀಟರ್ ಹಾರಬೇಕಾಗಿರುತ್ತದೆ ಹಾಗೂ ಮಹಿಳಾ ಅಭ್ಯರ್ಥಿಗಳು 2.50 ಮೀಟರ್ ಅನ್ನು ಜಿಗಿಯಬೇಕಾಗಿರುತ್ತದೆ. ಇವೆರಡಕ್ಕೂ ಸಹ 3 ಚಾನ್ಸ್ಗಳಿರ್ತವೆ. ಆ ಒಂದು 3 ಚಾನ್ಸ್ಗಳಲ್ಲಿ ಕಂಪ್ಲೀಟ್ ಮಾಡಬೇಕು. ಹಾಗೆ ಶಾರ್ಟ್ ಪುಟ್ ಬಗ್ಗೆ ನೋಡುವುದಾದ್ರೆ ಪುರುಷ ಅಭ್ಯರ್ಥಿಗಳು 5.60 ಮೀಟರ್ ಅನ್ನ 3 ಚಾನ್ಸ್ಗಳ ಅವಧಿಯೊಳಗಾಗಿ ಎಸೆಯಬೇಕಾಗಿರುತ್ತದೆ. ಇನ್ನು ಮಹಿಳಾ ಅಭ್ಯರ್ಥಿಗಳು 3.76 ಮೀಟರ್ ಅನ್ನ ಎಸೆಯಬೇಕು ಹಾಗೂ ಇದಕ್ಕೂ ಸಹ ಮೂರು ಚಾನ್ಸ್ಗಳಿರ್ತವೆ. ಹಾಗೆ ರನ್ನಿಂಗ್ ಬಗ್ಗೆ ನೋಡುವುದಾದ್ರೆ, ಪುರುಷ ಅಭ್ಯರ್ಥಿಗಳಿಗೆ 800 ಮೀಟರ್ ರನ್ನಿಂಗ್ ಅನ್ನು 2 ನಿಮಿಷ 50 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕು. ಹಾಗೆ ಈ ಒಂದು 800 ಮೀಟರ್ ಮಹಿಳಾ ಅಭ್ಯರ್ಥಿಗಳಿಗೆ ಇರುವುದಿಲ್ಲ. ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳಿಗೆ 200 ಮೀಟರ್ ರನ್ನಿಂಗ್ ಇರ್ತದೆ. ಈ ಒಂದು 200 ಮೀಟರ್ ರನ್ನಿಂಗ್ ಅನ್ನ 40 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕಾಗಿರ್ತದೆ. ಓಕೆ ಸ್ನೇಹಿತರೆ, ಇದಿಷ್ಟು ಕೂಡ ಈ ಒಂದು ಫಾರೆಸ್ಟ್ ವಾಚರ್ ಫಿಸಿಕಲ್ಗೆ ಸಂಬಂಧಪಟ್ಟ ಮಾಹಿತಿಯಾಗಿರ್ತದೆ. ಇದರ ನಂತರ ಏನಪ್ಪಾ ಅಂದ್ರೆ, ಫಿಸಿಕಲ್ ನಲ್ಲಿ ಪಾಸ್ ಆಗಿರುವಂತಹ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಆನಂತರ ಮೆಡಿಕಲ್ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಲಿಖಿತ ಪರೀಕ್ಷೆ ಹಾಗೂ ಮೆಡಿಕಲ್ ಟೆಸ್ಟ್ ಬಗ್ಗೆ ಸಂಪೂರ್ಣವಾಗಿ ಫಾರೆಸ್ಟ್ ವಾಚರ್ ಹಾಗೂ ಫಾರೆಸ್ಟ್ ಗಾರ್ಡ್ ಹುದ್ದೆಗೆ ಸಂಬಂಧಪಟ್ಟಂತೆ ಮೆಡಿಕಲ್ ಹಾಗೂ ಒಂದು ಲಿಖಿತ ಪರೀಕ್ಷೆಗೆ ಸಂಬಂಧಪಟ್ಟಂತ ವಿಡಿಯೋವನ್ನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಅವಶ್ಯಕತೆ ಇರುವವರು ಆ ವಿಡಿಯೋವನ್ನು ನೋಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಓಕೆ ಸ್ನೇಹಿತರೆ, ಇಷ್ಟೊತ್ತು ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತೇನೆ. ಮಾಹಿತಿ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಸಹ ಅನುಕೂಲವಾಗಲಿ. ಹಾಗೂ ಇದೇ ತರಹದ ಜಾಬ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.